ಡೆಸರ್ಟ್ ನೋಡೋಕೆ ಹೋಗ್ತಾ ಇದ್ದೀನಿ. ಮತ್ತೆ ಅದರಲ್ಲಿ camping ಮಾಡಕ್ಕೆ ಹೋಗ್ತಾ ಇದ್ದೀನಿ ಡೆಸರ್ಟಲ್ಲಿ. Jaisalmer ಫೋರ್ಟ್ ಅದು. ನಾನು ಡೆಸರ್ಟ್ ನೋಡ್ತಾ ಇದ್ದೀನಿ.
ಈ ಕಡೆ ಆರ್ಮಿ ಅವರು ಕ್ಯಾಂಪ್ ಹಾಕಿದ್ದಾರೆ. ಈಗ ನಮ್ಮ ಬಸ್ ಡೆಸರ್ಟಲ್ಲಿ ಹೋಗ್ತಾ ಇದೆ. ಅಕ್ಕ
ನೋಡ್ಬೋದು, ನಮ್ಮ ಒಂಟೆ ಆಲ್ರೆಡಿ ರೆಡಿ ಇದೆ. Welcome to the third desert.
ನಾನು ಹೋಗ್ತಾ ಇದ್ದೀನಿ ಜೈಸಲ್ಮೀರಿಂದ ಐವತ್ತು ಕಿಲೋಮೀಟ್ರಲ್ಲಿ ಹೋಗುತ್ತೆ ಇಂಡಿಯಾ ಪಾಕಿಸ್ತಾನ್ ಬಾರ್ಡರು.
ಗುರು, ಫಸ್ಟ್ ಟೈಮ್ ಕೂತ್ಕೊಂಡಿದ್ದೀನಿ. ಸೊ ಹಲೋ ಫ್ರೆಂಡ್ಸ್, ನಮಸ್ಕಾರ, good morning. Once again welcome back to my YouTube channel T F K Explorer. So present ನಾನಿದ್ದೀನಿ ಈ ಜೈಸಲ್ಮೀರಲ್ಲಿ. ಟೈಮ್ ಬಂದು ಬೆಳಗ್ಗೆ ಎಂಟು ಗಂಟೆ ಆಗಿದೆ. ಲಾಸ್ಟ್ ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ನಾನು ಜೈಪುರಿಂದ ಜೈಸಲ್ಮೀರ್ಗೆ ಬಂದೆ ಟ್ರೈನಲ್ಲಿ. ಬೆಳಗ್ಗೆ ಆರು ಗಂಟೆ ಆಗೋಯ್ತು ಟ್ರೈನ್ ಬರೋಷ್ಟೊತ್ತಿಗೆ. ಇಲ್ಲೇ ಹಾಗೆ ಸ್ವಲ್ಪ ಹೊತ್ತು ತಿರ್ಗಾಡ್ತಾ ಇದ್ದೆ. ಆ್ಯಂಡ್ ಕೊನೆಗೂ ಈಗ ನಾನು ಒಂದು ವಿಲೇಜ್ಗೆ ಹೋಗ್ತಾ ಇದ್ದೀನಿ, ಡೆಸರ್ಟ್ ನೋಡೋಕೆ ಹೋಗ್ತಾ ಇದ್ದೀನಿ. ಮತ್ತೆ ಏನಂದರೆ ಇಲ್ಲಿ camping ಮಾಡೋಕೆ ಹೋಗ್ತಾ ಇದ್ದೀನಿ ಡೆಸರ್ಟಲ್ಲಿ. ಡೆಸರ್ಟ್ಗೆ ಹೋಗ್ಬೇಕಂದ್ರೆ ಬಸ್ಸಲ್ಲಿ ಹೋಗಬೇಕು. ಡೆಸರ್ಟಲ್ಲಿ ನಮ್ಮ ಬಸ್ ಹೋಗುತ್ತೆ. ಆ ಬಸ್ಸಲ್ಲಿ ಹೋಗೋ ಜರ್ನಿ ಎಲ್ಲ ಕಂಪ್ಲೀಟಾಗಿ ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ನಾನೀಗ ಜೈಸಲ್ಮೀರಲ್ಲಿ ಬಸ್ ಸ್ಟಾಪಲ್ಲಿ ಕೂತಿದ್ದೀನಿ. ನಮ್ಮ ಬಸ್ ಮುಂದ್ಗಡೆ ಇದೆ, ಎಂಟೂವರೆಗೆ ಸ್ಟಾರ್ಟ್ ಆಗುತ್ತೆ. ಇವಾಗ ಎಂಟು ಗಂಟೆ ಆಗ್ತಾದೆ. ನಾನು ಹೋಗ್ತಾ ಇದ್ದೀನಿ ಡೆಸರ್ಟ್ ನೋಡೋಕ್ಕೆ. ಆ ಯಾವ ಡೆಸರ್ಟ್ ಏನಂತ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಎಲ್ಲ ಮುಂದ್ಗಡೆ ಕೊಡ್ತೀನಿ ವಿಡಿಯೋದಲ್ಲಿ. ಪ್ಲೀಸ್ ದಯವಿಟ್ಟು ಲಾಸ್ಟ್ವರೆಗೂ ನೋಡಿ, ಒಂದು ಅಡ್ವೆಂಚರ್ ಜರ್ನಿ ಇರುತ್ತೆ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಸೊ ಗುರು, ಇದು ಜೈಸಲ್ಮೀರಲ್ಲಿರುವ ರೂರಲ್ ಬಸ್ ಸ್ಟಾಪ್. ಇದು ಹಳ್ಳಿಗೆ ಹೋಗೋ ಬಸ್ಸಸ್ಸು ಇಲ್ಲಿಂದ ಹೋಗುತ್ತೆ. ನೋಡಿ ಯಾವ ಥರ ಇದೆ ಬಸ್ ಸ್ಟಾಪ್. ಅದೇ ನಮ್ಮ ಕರ್ನಾಟಕದಲ್ಲಿ ಇದ್ದಿದ್ರೆ ಎಷ್ಟು ಡೆವಲಪ್ ಆಗಿದೆ ಗೊತ್ತಾ ನಮ್ಮ ಕರ್ನಾಟಕ. ನಾನು ಕಂಪೇರ್ ಮಾಡ್ಕೊಂಡ್ರೆ ನಮ್ಮ ಕರ್ನಾಟಕನೇ ಬೆಸ್ಟ್ ಅನ್ಸ್ ಅನ್ಸುತ್ತೆ. ಇದು Jaisalmer ಫೋರ್ಟ್, ಅದು ಅಲ್ಲಿರೋದು. ಸದ್ಯಕ್ಕೆ ಬನ್ನಿ ಹೋಗೋಣ, ನಮ್ಮ ಬಸ್ ಇದೆ ಇಲ್ಲಿ. ಬನ್ನಿ ಡೆಸರ್ಟಲ್ಲಿ ಹೋಗೋಣ, ಈ ಬಸ್ಸಲ್ಲಿ ಡೆಸರ್ಟಲ್ಲಿ ಹೋಗೋಣ. ಸೊ ನಾವು ಮುಂದೆ ಕೂತ್ಕೊಳ್ಳೋಣ ಗೈಸ್, ಯಾಕಂದರೆ ಮುಂದ್ಗಡೆ ಡೆಸರ್ಟ್ ಚೆನ್ನಾಗಿ ಕಾಣಿಸುತ್ತೆ.
ಫ್ರೆಂಡ್ಸ್, ಈಗ ನಾನು ಜೈಸಲ್ಮೀರಿಂದ ನಮ್ಮ ಬಸ್ ಸ್ಟಾರ್ಟ್ ಆಯಿತು. ಸೊ ಇವತ್ತು ನಾನು ಹೋಗ್ತಾ ಇದ್ದೀನಿ ಜೈಸಲ್ಮೀರಿಂದ ಐವತ್ತು ಕಿಲೋಮೀಟ್ರಲ್ಲಿರುವ khuri ಎಂಬ ಹಳ್ಳಿಗೆ. ಸೊ ಅಲ್ಲಿದೆ ಡೆಸರ್ಟ್. ಈವನ್ ಜೈಸಲ್ಮೀರಲ್ಲೂ ಡೆಸರ್ಟ್ ಇದೆ, ಬಟ್ ನಾನು ಹೋಗ್ತಾ ಇದ್ದೀನಿ khuri ಡೆಸರ್ಟ್ಗೆ. ಜೈಸಲ್ಮೀರಲ್ಲಿರೋ ಡೆಸರ್ಟ್ ಹೆಸರು ಸ್ಯಾಮ್ ಡೆಸರ್ಟ್ ಅಂತ. ಅದು ಜಾಸ್ತಿ ಕಮರ್ಷಿಯಲ್ ಆಗಿ ಆಗೋಗಿದೆ. ಆ ರೀಸನ್ನಿಂದ ನಾನು ಅಲ್ಲಿ ಹೋಗ್ತಾ ಇಲ್ಲ. ಸೊ ನಾನು ಹೋಗ್ತಾ ಇದ್ದೀನಿ khuri ಡೆಸರ್ಟ್ಗೆ.
ಈಗ ನಮ್ಮ ಬಸ್ ಡೆಸರ್ಟಲ್ಲಿ ಹೋಗ್ತಾ ಇದೆ. ಅಕ್ಕಪಕ್ಕ ಸ್ಯಾಂಡ್ ಡ್ಯೂನ್ಸ್ ಇದೆ, ಸೆಂಟ್ರಲ್ಲಿ ದಾರಿ ಇದೆ, ನೋಡ್ಬೋದು. ಅಕ್ಕಪಕ್ಕ ಕಂಪ್ಲೀಟಾಗಿ ಡೆಸರ್ಟ್ ಇದೆ, ಪ್ಲಸ್ ಅಲ್ಲಲ್ಲಿ ಮನೆಗಳಿದ್ದಾವೆ. ಫ್ರೆಂಡ್ಸ್, ಇಲ್ಲಿ ಒಂದು ದೇವಸ್ಥಾನ ಬಂತು. ಸೊ ಇಲ್ಲಿ ಅರೌಂಡ್ ಟೆನ್ ಮಿನಿಟ್ಸ್ ಸ್ಟಾಪ್ ಇರುತ್ತೆ ದೇವಸ್ಥಾನ ಹತ್ರ. ಸೊ ಕಂಡಕ್ಟರ್ ಒಳಗಡೆ ಹೋಗ್ಬಿಟ್ಟು ಬರ್ತಾರೆ, ಅವಾಗಲೂ ನಮ್ಮ ಬಸ್ಸು ಸ್ಟಾಪ್ ಕೊಟ್ಟಿದೆ. ಈ ಕಡೆ ಆರ್ಮಿ ಅವರು ಕ್ಯಾಂಪ್ ಹಾಕಿದ್ದಾರೆ. ಇಲ್ಲಿಂದ ಅರೌಂಡ್ ಒನ್ ಫಿಫ್ಟಿ ಕಿಲೋಮೀಟರ್ಸಲ್ಲಿ ನಮಗೆ ಬಾರ್ಡರ್ ಸಿಕ್ಕೋಗುತ್ತೆ, ಇಂಡಿಯಾ ಪಾಕಿಸ್ತಾನ್ ಬಾರ್ಡರು. ಬಟ್ ಅಲ್ಲಿ ಹೋಗೋಕ್ಕೆ ಅಲೋ ಟೂರಿಸ್ಟ್ಸ್ಗೆ ಅಲೋ ಇಲ್ಲ.
ಸೊ ಫೈನಲಿ ಫ್ರೆಂಡ್ಸ್, ನಾನು ಗೆಸ್ಟ್ ಹೌಸ್ಗೆ ಬಂದಿದ್ದೀನಿ, badal house ಅಂತ. ಜೈಸಲ್ಮೇರಿಂದ ಒಂದು ಟೂ ಅವರ್ಸ್ ಜರ್ನಿ ಇರುತ್ತೆ. ಓಕೆ ಗೈಸ್, ಮತ್ತೆ ನಿಮ್ಗೆ ಸಿಗ್ತೀನಿ. ಈಗ ಒಳಗಡೆ ಹೋಗಬೇಕು.
ಫ್ರೆಂಡ್ಸ್, ಹೋಮ್ ಸ್ಟೇಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಸೊ ನಂತರ ಹೋಮ್ ಸ್ಟೇ ಅವರು ಊಟ ರೆಡಿಯಾಗಿದೆ ಅಂತ ಹೇಳಿದ್ರು. ಸೊ ಈಗ ಊಟ ಮಾಡೋಕ್ಕೆ ಹೋಗ್ತಾಯಿದ್ದೀನಿ.
ಈಗ ಹೋಮ್ ಸ್ಟೇಯಲ್ಲಿ ಊಟಕ್ಕೆ ಕೂತ್ಕೊಳ್ಳೋಕೆ ಬಂದಿದ್ದೀನಿ. ಗೈಸ್, ಇದು ಕಡಿ ಇದು, ಆ್ಯಂಡ್ this is roti. बैठो ना अंकल, अभी आ जाओ. And guys, this is rice.
ಫ್ರೆಂಡ್ಸ್, ಊಟ ಮಾಡಿಕೊಂಡೆ. ಊಟ ಅಂತೂ ಸೇಮ್ ಅಥೆಂಟಿಕ್ ರಾಜಸ್ಥಾನಿ ಊಟ ಆಗಿತ್ತು, ಸೂಪರ್ ಆಗಿತ್ತು ಊಟ. ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡೆ. ಸಾಯಂಕಾಲ ನಾಲ್ಕು ಗಂಟೆಗೆ ಎದ್ದೇಳ್ದೆ, ಯಾಕಂದರೆ ಹೋಮ್ ಸ್ಟೇ ಅವ್ರು ಬಂದುಬಿಟ್ಟು ಡೆಸರ್ಟ್ ಹೋಗಬೇಕು, ಒಂಟೆ ಸಫಾರಿ ಮಾಡ್ಬೇಕಂತ ಹೇಳಿದ್ರು. ಆ ರೀಸನ್ನಿಂದ ಎದ್ದೇಳ್ದೆ.
ನಾನು ಹೋಗ್ತಾ ಇದ್ದೀನಿ camping ಮಾಡೋಕ್ಕೆ ಡೆಸರ್ಟಲ್ಲಿ. ಒಂಟೆ ಮೇಲೆ ಕೂತ್ಕೊಂಡು camping ಹೋಗ್ತಾ ಇದ್ದೀನಿ. ನಾನಂತೂ very excited guys. So guys ನೋಡ್ಬೋದು, ನಮ್ಮ ಒಂಟೆ ಆಲ್ರೆಡಿ ರೆಡಿ ಇದೆ. Hi camel, how are you?
He is from South India. I, he uh, called me uh, a long time before, and today he is arrived.
Yeah. Oh,
So
I think he,
cool.
Camel back.
he was scared alone.
हाँ, मैं मैं लगा लूँगा।
Yeah, yeah, yeah. This is perfect.
हाँ Problem, it's okay.
You sit now.
हाँ मैं बैठूंगा। एक दो, ಟೋಟಲ್ ತ್ರೀ ಫೋರ್ ಫೈವ್, ಐದು ಒಂಟೆಗಳಿದ್ದಾವೆ. ವಾವ್, ಈಗ ಒಂಟೆ ಮೇಲೆ ಕೂತ್ಕೊಂಡು ನಮ್ಮ ಕ್ಯಾಂಪ್ ನಾವು camping ಹೋಗೋಣ.
Has the camel ever bit you?
Swaroop Bhai बैठूँ क्या? Oh guys,
हाँ, आराम।
Why is he doing that?
hmm ओए
Oh my god.
please take the video little.
Is it, am I on Michael Jackson? Who am I on? Am I on? Okay.
Swaroop भाई थोड़ा पीछे से वीडियो मेरा। हाँ हाँ। ಸೊ ಫೈನಲಿ ಗೈಸ್, ಈಗ ಒಂಟೆ ಮೇಲೆ ನೋಡ್ತಾ ಇದ್ದೀನಿ. ಅಯ್ಯೋ ಗುರು, ಒಂದೇ ಸಲ ಭಯ ಬಿದ್ದೋದೆ ಗುರು, because ಒಂಟೆ ಒಂದೇ ತಕ್ಷಣ ಸಡನ್ಲಿ ಎತ್ ಕೂತ್ಕೊಂತು. ಗಿರಾಯ್ಗ ತೋ ನೈನಾ ಭೈ, ಭಯ ಆಗ್ತಾಯಿದೆ ಗುರು, ಎಲ್ಲಿ ಬೀಳ್ಸ್ಬಿಡತ್ತೆ ಅಂತ. ಸೊ ಇಲ್ಲಿ ಬ್ಯೂಟಿಫುಲ್ ಮನೆಗಳಿದ್ದಾವೆ, ಎಲ್ಲ ಗೋಲ್ಡ್ ಕಲರಲ್ಲೇ ನೀವು ನೋಡ್ಬೋದು. So it's a beautiful colour guys. ನಮ್ಮ ಒಂಟೆ ರೆಡಿ ಇದೆ. ಟೋಟಲ್ ಮೂರು ಒಂಟೆಗಳು. ಸೊ ಪಾಪ ಇವರು ಬರ್ತಾ ಇದ್ದಾರೆ. ಇಲ್ಲೊಂದು ಒಂದು ನಮ್ಮ ಒಂಟೆ ಇದೆ.
ಇಲ್ಲಿ ವೈಟ್ ಕಲರ್ ಬಟ್ಟೆ ಹಾಕೊಂಡಿರೋರು ಅವರು ಬಂದು ಹೋಮ್ ಸ್ಟೇ ಓನರು, ಅವ್ರ ಹೆಸರು ಬಾದಲ್ ಸಿಂಗ್ ಅಂತ.
ಗುರು ಫಸ್ಟ್ ಟೈಮ್ ಕೂತ್ಕೊಂಡಿದ್ದೀನಿ. ಹಾಗೆ ಹೀಗೆ ಹಾಗೆ ಹೀಗೆ ನಾವು ಹೋಗ್ತಾ ಇದ್ದೀವಿ ಡೆಸರ್ಟ್ ಹತ್ರ. ಸ್ಯಾಂಡ್ ಡ್ಯೂನ್ಸ್ ಇರುತ್ತೆ. ಬೇಸಿಕಲಿ ಸ್ಯಾಂಡ್ ಡ್ಯೂನ್ಸ್ ಅಂದರೆ ಡೆಸರ್ಟ್ ಸೂಪರ್ ಆಗಿರುತ್ತೆ ಗುರು.
ಸೊ ಟೈಮ್ ಬಂದು ಐದು ಗಂಟೆ ಆಗೋಗಿದೆ. ಇವರು ನಮ್ಮ camel ride ಅವರು ಏನು ಹೇಳ್ತಾ ಇದ್ದಾರೆ ಅಂದರೆ ಸನ್ಸೆಟ್ ಮಿಸ್ ಆಗೋಗತ್ತೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಎಲ್ಲಿ ಮಿಸ್ ಆಗೋಗತ್ತೆ ಅಂತ ಬೇಗ ಬೇಗ ಹೋಗೋಣ. ಸದ್ಯ ಇಲ್ಲಿನ ಮನೆಗಳು ಕಂಪ್ಲೀಟಾಗಿ ಗೋಲ್ಡ್ ಕಲರಲ್ಲಿ ಇದೆ. ನನ್ನ ಜೊತೆ ಇಬ್ಬರು ಫಾರಿನರ್ಸು ಬಂದಿದ್ದಾರೆ, ಲೇಡೀಸು. ಅವರು ನನ್ನ ಹಿಂದ್ಗಡೆ ಬರ್ತಾ ಇದ್ದಾರೆ. ಈ ರೈಡ್ ಅಂತೂ ಅಮೇಝಿಂಗ್ ಗುರು. ಈ ಕಡೆ ಒಂದು ಫೋರ್ಟ್ ಇದೆ. Guys, how was the experience guys?
Oh, loving it. I've even taken the shoes off.
You love it?
So awesome. I'm barefoot now.
It was awesome.
I'm really, I'm really at one with the camel.
I am a small YouTuber.
You missed what?
YouTuber. YouTuber.
YouTuber. Oh, you're a YouTuber.
Yes.
Oh, hi world. How many subscribers do you have? Are you really famous?
I have one around twenty three thousand subscribers.
Oh, go boy.
ಹಾಂ, one one more is around five thousand subscribers.
Yeah.
So I usually I make camping videos.
Yeah.
So
Well, this is perfect then.
ಹಾಂ, ಇಲ್ಲಿ ಒಂದು ಫೋರ್ಟ್ ಬಂದಿದೆ.
Yeah.
This is one of the amazing fort. ಅಲ್ಲಿ ನೋಡ್ಬೋದು ಸನ್ಸೆಟ್ ಬೇರೆ ಆಗೋಗ್ತದೆ ಫ್ರೆಂಡ್ಸ್. ನಿಮಗೋಸ್ಕರ ಎರಡು ಎರಡು ಸಾವಿರ ಕಿಲೋಮೀಟರ್ ದೂರ ಬಂದುಬಿಟ್ಟು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಗೈಸ್, ಲೈಕ್ ಮಾಡಿ. ಸೊ ಫೈನಲಿ ಫಸ್ಟ್ ಟೈಮು ನಾನು ಡೆಸರ್ಟ್ ನೋಡ್ತಾಯಿನಿ. ನನ್ನ ಮುಂದೆ ಡೆಸರ್ಟ್ ಕಾಣಿಸ್ತಾ ಇದೆ. ಸೊ ನಾನಂತೂ ಎಕ್ಸೈಟೆಡ್ ಆಗಿದ್ದೀನಿ ಗೈಸ್ ಆ ಡೆಸರ್ಟ್ ಹತ್ರ ಹೋಗೋಕ್ಕೆ. ಸೊ ನೋಡ್ಬೋದು ಅದು ಕಾಣಿಸ್ತಾ ಇದಲ್ಲ ಬೈ, ಓ ಸ್ಯಾಂಡ್ ಡ್ಯೂನ್ಸ್ ಏನಾ? ಸೊ ನಮ್ಮ ಕಣ್ಣಿಗೆ ಫಸ್ಟ್ ಟೈಮ್ ಸ್ಯಾಂಡ್ ಡ್ಯೂನ್ಸ್ ಕಂಡು ಬರ್ತಾ ಇದೆ. ಓಕೆ,
ಫ್ರೆಂಡ್ಸ್, ಇವಾಗ ನಮ್ಮ ಹೋಮ್ ಸ್ಟೇ ಅವರು ಇಲ್ಲಿ ಬಾವಿಯಿಂದ ನೀರು ತಗೊಳಕ್ಕೆ ಬಂದಿದ್ದಾರೆ. ಸೊ ಇದನ್ನು ಕ್ಯಾನ್ಸಲ್ಲಿ ಕ್ಯಾರಿ ಮಾಡಿಕೊಂಡು ನಾವು ಈಗ ಡೆಸರ್ಟ್ಗೆ ಹೋಗೋದು.
ಸೊ ಅಲ್ಲಿ ಅವರು ನೀರು ಬಾವಿಯಿಂದ ನೀರು ತಗೊತಿದ್ದಾರೆ.
ಹಾಂ ಹಾಂ ಅಚ್ಚಾ. ಸೊ ಈ ಬಾವಿಗೆ ಬಿ ಎಸ್ ಎಫ್ ಮಿಲ್ಟ್ರಿ ಅವರೆಲ್ಲ ಬರ್ತಾರೆ ನೀರು ತುಂಬ್ಸೋಕ್ಕೆ. ಈ ಕಡೆ ಬಂದಿದ್ದಾರೆ. ಜೈನ್ ಸರ್. ಫ್ರೆಂಡ್ಸ್, ಇಲ್ಲಿ ಆರ್ಮಿ ಅವ್ರು ಬಂದುಬಿಟ್ಟು ನೀರು ತುಂಬಿಸ್ಕೊಂಡು ಹೋಗ್ತಾರೆ. ನಾವು nearly nearly around twenty four hours ನಾವು ಡೆಸರ್ಟಲ್ಲಿ ಸ್ಟೇ ಮಾಡ್ತೀವಿ. ಸೊ ಫೈನಲಿ ಫ್ರೆಂಡ್ಸ್, ಈಗ ನಾವು ಡೆಸರ್ಟ್ ಒಳಗಡೆ ಹೋಗ್ತಾ ಇದ್ದೀವಿ. ಫಾರೆಸ್ಟ್ ಇದು, ವೈಲ್ಡ್ ಫಾರೆಸ್ಟು. ಫಾರೆಸ್ಟಲ್ಲಿ ಲೈಕ್ ಫಾಕ್ಸಸ್ ಎಲ್ಲ ಇರ್ತಾವಂತೆ, ವೈಲ್ಡ್ ಫಾಕ್ಸಸ್ ಎಲ್ಲ. ಸೊ ನಾವು ಕೇರ್ಫುಲ್ ಆಗಿರಬೇಕು. ಒಂಥರ ಕಂಪ್ಲೀಟ್ ಅಡ್ವೆಂಚರ್ ಗುರು. ನಾವು ಹತ್ರ ಹತ್ರ ಸ್ಯಾಂಡ್ ಡ್ಯೂನ್ಸ್ ಹತ್ರ ಹತ್ರ ಬಂದ್ಬಿಟ್ಟಿದ್ದೀವಿ. ನಂಗೆ ಕಾಣಿಸ್ತಾ ಇದೆ ಸ್ಯಾಂಡ್ ಡ್ಯೂನ್ಸ್, ನಿಮ್ಗೆ ಕಾಣಿಸ್ತಾ ಇದೆಯಾ ಇಲ್ವಾ? Hi bro. Finally ನಾವು ಡೆಸರ್ಟ್ ಒಳಗಡೆ ಎಂಟ್ರಿ ಕೊಟ್ಟಿದ್ದೀವಿ. Welcome to the third desert. Hey bro, come fast man.